ಬೀದಿಯಲ್ಲಿರುವ ಒಂದು ಕರೆಂಟ್ ಕಂಬಕ್ಕೆ ಎರಡು ಮೈಕ್ಗಳು ಕಟ್ಟಿರುತ್ತದೆ. ಒಂದು ಮೈಕು ರೂಲಿಂಗ್ ಪಾರ್ಟಿ ಹಾಡುಗಳನ್ನ ಹಾಡ್ತಾ ಇದ್ರೆ ಮತ್ತೊಂದು ಮೈಕು ಆಪೋಸಿಷನ್ ಪಾರ್ಟಿಯ ಹಾಡುಗಳನ್ನ ಹಾಡ್ತಾ ಇರುತ್ತೆ. ಆ ಕರೆಂಟ್ ಪೋಲ್ಗೆ ಸ್ವಲ್ಪ ದೂರದಲ್ಲಿಯೇ ಶಾರದಾಳ ಮನೆ ಇರುತ್ತೆ. ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡ ಶಾರದಾ ಕೋಪದಿಂದ ಮೈಕ್ಗಳನ್ನು ನೋಡುತ್ತಾ, ಎಲೆಕ್ಷನ್ ಪ್ರಚಾರ ಏನೋ ಹೊರತು ಈ ಸೌಂಡ್ ಪೊಲ್ಯೂಷನ್ ಇಂದ ಕಿವಿಗಳು ಹಾಳಾಗೋದು ಮಾತ್ರ ಕಾಯಂ. ಎದ್ದಾಗಿಂದ ಶುರು ಮತ್ತೆ ಮಲಗುವವರೆಗೂ ಹಾಡ್ತಾನೆ ಇರುತ್ತೆ. ಯಾವ ಹಾಡು ಯಾವ ಪಾರ್ಟಿದು ಅರ್ಥವಾಗ್ತಾ ಇಲ್ಲ. ಯಾರು ಯಾವ ಪಾರ್ಟಿಲಿದ್ದಾರೋ ತಿಳಿದು ಸಾಯ್ಲಿ. ಏನೋ ಈ ಎಲೆಕ್ಷನ್ ಹಂಗಾಮ, ಇದು ಎಷ್ಟು ದಿನ ಸಹಿಸ್ಬೇಕೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅವಳ ಗಂಡ ಪ್ರಸಾದ್ ಬರುತ್ತಾನೆ. ಏನೋ ಶಾರದಾ, ಬಿಸಿಲನ್ನು ಕೂಡ ಲೆಕ್ಕ ಮಾಡದೆ ಹೀಗೆ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ಒಂದೇ ಸಮನೆ ಆ ಮೈಕನ್ನ ನೋಡ್ತಾ ಇದೀಯಾ? ಆ ಹಾಡುಗಳು ಅಷ್ಟೊಂದು ಹಿಡಿಸ್ತಾ ಏನೋ ನಿಂಗೆ? ಹಿಡಿಸೋದಾ ಏನೋ? ಸೌಂಡ್ ಪೊಲ್ಯೂಷನ್ ಹಿಡಿಸ್ತಾ ಇಲ್ಲ. ಏನ್ ಮಾಡಿದ್ರಿ ಈ ಸೌಂಡ್ ಪೊಲ್ಯೂಷನ್? ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ನೋಡು ಶಾರದಾ, ಏನ್ ಮಾಡಿದ್ರು ನೀನ್ ಹಾಡನ್ನ ನಿಲ್ಸಕ್ಕಾಗಲ್ಲ. ಅವರಿಗೆ ಅನುಮತಿ ಇದೆ, ನಾವು ಏನು ಕೇಳಿಸದ ಹಾಗೆ ಕಿವಿ ಮುಚ್ಕೋಬೇಕು. ಹತ್ತಿ ಇಟ್ಕೊಂಡಿದ್ದೀನಿ, ಇನ್ನು ಏನ್ ಮಾಡ್ಬೇಕು ಅಂತಿದ್ದೀರಾ? ಈ ಇನ್ನು ಅಂದ್ರೆ ಮನೆಯ ಕಿಟಕಿ ಬಾಗ್ಲುಗಳು ಮುಚ್ಕೋಬೇಕು, ಅವುಗಳ ಜೊತೆ ಮುಖನು ಕೂಡ ಮುಚ್ಕೊ ಅಂತೀರಾ? ನಿನಗೆ ಯಾವ್ದು ಕಂಫರ್ಟೇಬಲ್ ಅಂತ ಇರುತ್ತೋ ಅದೇ ಮಾಡು ಶಾರದಾ, ಯಾರ್ ಬೇಡ ಅಂದ್ರು ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಪ್ರಸಾದನ ಕಡೆಗೆ ಕೋಪದಿಂದ ನೋಡುತ್ತಾಳೆ. ಏನು ಅಂದ್ರೆ ಮುಖ ಮುಚ್ಕೊ ಅಂತ ಹೇಳ್ತಾ ಇದ್ದೀರಾ ನಂಗೆ? ಛೇಛೇ, ನಾನೇನಕ್ಕೆ ಹಾಗೆ ಹೇಳ್ತೀನಿ ಶಾರದಾ? ಸೌಂಡ್ ಪೊಲ್ಯೂಷನ್ ಬೀಳದ ಹಾಗೆ ಕಿವಿಯೊಳಗೆ ಹತ್ತಿ ಇಟ್ಕೊಂಡ್ರೆ ಸರಿ ಹೋಗಲ್ಲ. ಹೆಡ್ಫೋನ್ ಇಟ್ಕೊಂಡು ಚುನ್ನಿ ಕೂಡ ಸುತ್ತಲೂ ಸುತ್ಕೋ ಶಾರದಾ ಅಂತ ಹೇಳ್ತಾ ಇದ್ದೀನಿ. ನೀವೇನ್ ಹೇಳ್ತಾ ಇದ್ದೀರೋ, ಏನಕ್ಕೆ ಹೇಳ್ತಾ ಇದ್ದೀರೋ ನನಗ್ ಗೊತ್ತು ಬಿಡಿ ಎಂದು ಶಾರದಾ ಅನ್ನುತ್ತಿರುವಾಗ ಇನ್ನು ಆಗಲೇ ಸೊಸೆ Anamika ಬಿಲ್ಡಿಂಗ್ ಮೇಲೆ ಬರ್ತಾಳೆ. ಅತ್ತೆ, ಮಾವಯ್ಯ, ಸುದರ್ಶನ್ ಅವರು ಬಂದಿದ್ದಾರೆ. ಸುದರ್ಶನ್ ಬಂದಿದ್ದಾನ? ಮತ್ತೆ ಏನಕ್ಕೆ ಬಂದ ಹಾಗೆ? ಎಲೆಕ್ಷನ್ ಬಂತಲ್ಲ, ಮತ್ತೆ ಪ್ರಚಾರಕ್ಕೆ ಆಗಿರುತ್ತೆ ಶಾರದಾ, ಬಾ ಎಂದು ಹೇಳುತ್ತಲೇ ಬಿಲ್ಡಿಂಗ್ ಮೇಲಿನಿಂದ ಶಾರದಾ, ಪ್ರಸಾದ್, Anamika ಮೂವರು ಕೆಳಗೆ ಮನೆ ಮುಂದೆ ಬಾಗಿಲ ಹತ್ರ ಎದುರು ನೋಡುತ್ತಿರುವ ಸುದರ್ಶನ್ ಹತ್ರಕ್ಕೆ ಬರ್ತಾರೆ. ನಮಸ್ತೆ ಶಾರದಾ ಚಿಕ್ಕಮ್ಮ, ಹೇಗಿದ್ದೀರಾ? ನಮಸ್ತೆ ಸುದರ್ಶನ್, ಚೆನ್ನಾಗಿದ್ದೀವಪ್ಪ. ಎಲೆಕ್ಷನ್ ಬಂದಾಗ್ಲೇ ನಿನಗೆ ಶಾರದಾ ಚಿಕ್ಕಮ್ಮ ನೆನ್ಪಿಗ್ ಬರ್ತಾಳ ಏನೋ? ಅಯ್ಯೋ ಶಾರದಾ ಚಿಕ್ಕಮ್ಮ, ಎಂತ ಮಾತಂದ್ರಿ? ನಮ್ಮ ಅಧಿಕಾರ ಪಾರ್ಟಿ ಆಫೀಸಲ್ಲಿ ನಿಮ್ಮ ಫೋಟೋ ಇಟ್ಕೊಂಡಿದ್ದೀನಿ, ಹಾರ ಹಾಕಿ ದಿನವೂ ದೀಪ ಇಡ್ತಿದ್ದೀರಪ್ಪ. ಹೌದು ಚಿಕ್ಕಪ್ಪ ಎಂದು ಸುದರ್ಶನ್ ತಟ್ಟನೆ ಹೇಳಿ ನೋಡುತ್ತಾನೆ. ಪ್ರಸಾದ್ Anamika ಮುಸಿ ಮುಸಿಯಾಗಿ ನಗ್ತಾ ಇರ್ತಾರೆ. ಶಾರದಳಿಗೆ ಮಾತ್ರ ಕೋಪ ಬರುತ್ತೆ. ಅಯ್ಯೋ ಚಿಕ್ಕಮ್ಮ, ಚಿಕ್ಕಪ್ಪನ್ ಮಾತನ್ನ ಮನ್ಸಿಗೆ ಹಚ್ಕೋಬಿಡಿ. ನಮ್ಮ ಅಧಿಕಾರ ಪಾರ್ಟಿಯ ಕಡೆಯಿಂದ ನಾನೇ ನಿಲ್ತಾ ಇದ್ದೀನಿ, ನೀನೇ ನನ್ನ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ಬೇಕು, ನನ್ನನ್ನ ಗೆಲ್ಲಿಸ್ಬೇಕು ಚಿಕ್ಕಮ್ಮ. ತಪ್ಪದೆ ಗೆಲ್ಲಿಸ್ತೀನಿ ಬಿಡು, ನೀನೇನು ಗಾಬರಿ ಆಗ್ಬೇಡ ಎಂದು ಹೇಳುತ್ತಲೇ ಸುದರ್ಶನ್ ಹತ್ತಿರ ಕೆಲಸ ಮಾಡುತ್ತಿರುವ ಗಣೇಶ್ ಅನ್ನುವ ಹುಡುಗ ಒಂದು ಬ್ಯಾಗ್ ತೆಗೆದುಕೊಂಡು ಬಂದು ಶಾರದಳಿಗೆ ಕೊಡುತ್ತಾನೆ.
ಅದು ಭಾರವಾಗಿದ್ದಿದ್ದರಿಂದ ಶಾರದಾ ಸಂತೋಷ ಪಡುತ್ತಾ, ಸರಿ ಸುದರ್ಶನ್, ಈ ದಿನ ಅಂತೂ ನನಗೆ ಚಿಕ್ಕ ಪುಟ್ಟ ಕೆಲ್ಸಗಳಿವೆ, ಅವೆಲ್ಲ ನೋಡ್ಕೊಂಡು ನಾಳೆಯಿಂದ ಪ್ರಚಾರ ಶುರು ಮಾಡ್ತೀನಿ. ನೀವು ಪ್ರಚಾರಕ್ಕೆ ಒಪ್ಕೊಂಡ್ರಿ, ಬಹಳ ಸಂತೋಷ ಚಿಕ್ಕಮ್ಮ, ಇನ್ನು ನಾನು ಗೆದ್ದ ಹಾಗೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ ಸುದರ್ಶನ್. ಸ್ವಲ್ಪ ಸಮಯದ ನಂತರ ಸೊಸೆ Anamika ಮಾವಯ್ಯ ಪ್ರಸಾದನ ಜೊತೆ ಸೇರಿ ಆಪೋಸಿಷನ್ ಪಾರ್ಟಿ ಆಫೀಸಲ್ಲಿ ಕೂತ್ಕೊಂಡಿರ್ತಾಳೆ. ಮಾವಯ್ಯ, ಅತ್ತೆ ಮೊದಲೇ ಹೇಳಿದ್ರು ಯಾವ ಪಾರ್ಟಿ ತರದಿಂದನೂ ಎಲೆಕ್ಷನ್ ಪ್ರಚಾರಕ್ಕೆ ಹೋಗ್ಬೇಡ ಅಂತಂದ್ರಿ, ನೀವು ಮಾತ್ರ ಇಲ್ಲಿ ಕರ್ಕೊಂಡ್ ಬಂದ್ರಿ. ಭಯ ಪಡ್ಬೇಡ ಸೊಸೆ, ಈ ಪಾರ್ಟಿ ಕಡೆಯಿಂದ ಎಂ ಎಲ್ ಎ ಅಭ್ಯರ್ಥಿಯಾಗಿ ನಿಂತಿರುವ ಮೋಹನ್ ನಮ್ಗೆ ತಿಳಿದ ವ್ಯಕ್ತಿನೇ, ನಿನಗೇನು ಭಯವಿಲ್ಲ, ನೀನು ಪ್ರಚಾರ ಮಾಡು ಎಂದು ಅನ್ನುತ್ತಾ ಇರುವಾಗ ಅವರ ಹತ್ತಿರಕ್ಕೆ ಮೋಹನ್ ಒಂದು ಬ್ಯಾಗ್ ಹಿಡಿದು ಬರ್ತಾನೆ. ಪ್ರಸಾದ್ ಅನಾಮಿಕರನ್ನು ನೋಡಿ ಕೈ ಮುಗಿಯುತ್ತಾನೆ. Anamika ಪ್ರಸಾದ್ ಕೂಡ ಎದ್ದು ಕೈ ಮುಗಿಯುತ್ತಾರೆ. ಮೋಹನ್ ಆ ಬ್ಯಾಗ್ ಅನ್ನ ಅನಾಮಿಕಳಿಗೆ ಕೊಡ್ತಾನೆ. ನೋಡು ತಾಯಿ, ನೀನ್ ಹೇಗೆ ಮಾತಾಡ್ತೀಯೋ ಯಾವ ತರ ಮಾತಾಡ್ತೀಯೋ ನನಗೆ ಗೊತ್ತಿಲ್ಲ ಹೊರತು ಎಲ್ಲರ ಓಟು ನಮಗೆ ಹಾಕ್ಬೇಕು, ನಿಮ್ಮ ಅತ್ತೆನ ನಾನು ಸೋಲಿಸ್ಬೇಕು, ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅಂಕಲ್ ಎಂದು ಹೇಳಿ ಆ ಬ್ಯಾಗ್ ಅನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ Anamika. ಮಾರನೇ ದಿನ ಮೈಕಿರುವ ಪೋಲ್ ಹತ್ತಿರ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ನಿಂತಿರ್ತಾರೆ. ಒಬ್ಬರನ್ನೊಬ್ಬರು ನೋಡ್ಕೊಳ್ತಾ, ಸೊಸೆ ನನ್ ಮಾತ್ ಕೇಳೆ, ಆಪೋಸಿಷನ್ ಪಾರ್ಟಿ ನಿಜವಾಗಿ ಸೋತ್ ಹೋಗುತ್ತೆ. ಕ್ಷಮಿಸ್ಬಿಡಿ ಅತ್ತೆ, ಈಗಂತೂ ನಾವು ಅತ್ತೆ ಸೊಸೆಯರಲ್ಲ, ಎಲೆಕ್ಷನ್ ಪ್ರಚಾರದ ಶತ್ರುಗಳು. ನನ್ನ ಸ್ಪೀಡನ್ನ ತಡ್ಕೊಳಕ್ಕಾಗಲ್ಲ Anamika, ನಾನು ಡಿ ಹೊಡೆದ್ರೆ ನೀವು ಉಳಿಯಲ್ಲ ಅತ್ತೆ, ಪ್ರಚಾರದಲ್ಲಿ ನೋಡ್ಕೊಳ್ಳೋಣ, ನಾನು ಕೂಡ ಅದೇ ಅಂತ ಇದ್ದೀನಿ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ನಿಂತಿರುತ್ತಾಳೆ ಸರೋಜಾ. ಅವರ ಹತ್ರ ಬಂದು ಕೈ ಮುಗಿದು, ನಾವು ನಮ್ಮೂರು ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಮ ಅಮೂಲ್ಯವಾದ ಓಟನ್ನು ನನಗೆ ಹಾಕಿ ಗೆಲ್ಲಿಸಿ, ಇಪ್ಪತ್ನಾಲ್ಕು ಗಂಟೆಯು ನಾನು ನಿಮಗೆ ಸೇವೆ ಮಾಡ್ತಾ ಇರ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರು ಕೋಪದಿಂದ ಒಬ್ಬರ ಮುಖವನ್ನೊಬ್ಬರು ನೋಡ್ಕೊಂಡು ಇನ್ನು ಪ್ರಚಾರವನ್ನು ಶುರು ಮಾಡ್ತಾರೆ. ಇಬ್ಬರು ಸೇರಿ ಕಮಲಳ ಮನೆಗೆ ಹೋಗುತ್ತಾರೆ. ಕಮಲ ಹೊರಗೆ ಬಂದು ಅತ್ತೆ ಸೊಸೆಯರಿಬ್ಬರನ್ನು ನೋಡ್ತಾಳೆ. ಓಹೋ, ಬೇರೆ ಬೇರೆ ಪಾರ್ಟಿಗಳಿಗೆ ಎಲೆಕ್ಷನ್ ಪ್ರಚಾರ ಮಾಡ್ತಾ ಇರುವ ಅತ್ತೆ ಸೊಸೆಯರು ಸೇರಿ ನಮ್ಮನೆಗೆ ಬಂದ್ರಾ, ಇನ್ನು ನನ್ ಕೆಲ್ಸ ಆಗೋಯ್ತು. ನೋಡೆ ಕಮಲ, ನಮ್ ಪಾರ್ಟಿ ರೂರಲ್ ಪಾರ್ಟಿ, ಗೆದ್ರೆ ಇನ್ನಷ್ಟು ಒಳ್ಳೆ ಕೆಲ್ಸ ಮಾಡುತ್ತೆ. ಕಮಲ, ಮಾಡಿದ ಒಳ್ಳೆ ಕೆಲ್ಸ ಏನು ಅಂತ ಕೇಳು. ಕಸದ ಬುಟ್ಟಿ ಹತ್ರ ಕಸ ಯಾವಾಗ್ಲೂ ಹಾಗೇ ಇರುತ್ತೆ, ಡ್ರೈನೇಜ್ ಯಾವಾಗ್ಲೂ ತುಂಬಿ ಹರಿತಾನೆ ಇರುತ್ತೆ, ಸಿಹಿ ನೀರಿನ ಟ್ಯಾಪ್ ಅಲ್ಲಿ ಅವಾಗವಾಗ ಚರಂಡಿ ನೀರು ಕೂಡ ಬರ್ತಾ ಇರುತ್ತೆ. ಇನ್ನು ಒಳ್ಳೆ ಕೆಲಸ ಏನ್ ನಡೀತಾ ಇದೆ ಕೇಳೇ ಕಮಲ ಎಂದು ಅನ್ನುತ್ತಾ ಇರುವಾಗ ಸರೋಜ ಅವರ ಹತ್ತಿರ ಬರುತ್ತಾಳೆ. ಅವರನ್ನು ಬೇರೆ ಮಾಡಿ ಮಧ್ಯದಲ್ಲಿ ನಿಂತ್ಕೊಂಡು ಕಮಲಳನ್ನು ನೋಡಿ ಕೈ ಮುಗೀತಾಳೆ. ಎಷ್ಟೋ ಸಮಸ್ಯೆಗಳಿದೆ, ಆದ್ರೆ ಅದಕ್ಕೆ ಅವರ ಹತ್ರ ಪರಿಹಾರ ಮಾರ್ಗವಿಲ್ಲ.
ಆ ಪರಿಹಾರ ಮಾರ್ಗ ನನ್ನ ಹತ್ರ ಇದೆ, ದಯವಿಟ್ಟು ನನ್ನನ್ನ ಗೆಲ್ಲಿಸಿ ಎಂದು ಹೇಳಿ ಸರೋಜ ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರು ಕಮಲಳನ್ನು ನೋಡಿ ಮತ್ತೆ ಶುರು ಮಾಡುತ್ತಾರೆ. ಅಷ್ಟೇ, ಕಮಲ ಮನೆಯೊಳಗೆ ಹೋಗಿ ಬಾಗಿಲು ಹಾಕೋತಾಳೆ. ಹೀಗೆ ಅತ್ತೆ ಸೊಸೆಯರು ಮತ್ತೊಂದು ಮನೆಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಇಬ್ಬರು ಮಾತನಾಡ್ತಾ ಇರ್ತಾರೆ. ಆ ಮನೆಯವನಿಗೆ ಎರಡು ನಾಯಿಗಳು ಮನೆ ಮುಂದೆ ಬಂದು ಬೊಗಳುತ್ತಾ ಇರುವ ಹಾಗೆ ಅನಿಸುತ್ತೆ Anamika ಶಾರದಳನ್ನ ನೋಡಿ. ಇನ್ನು ಆಗಲೇ ಅವರ ಹತ್ರಕ್ಕೆ ಸರೋಜ ಬರ್ತಾಳೆ. ಅತ್ತೆ ಸೊಸೆಯರಿಬ್ಬರು ಮಾತನಾಡೋದನ್ನ ನಿಲ್ಲಿಸ್ತಾರೆ. ಯಾರು ಏನ್ ಹೇಳಿದ್ರು ನಂಬಬೇಡಿ, ನನ್ನ ಮಾತಿನ ಮೇಲೆ ನನ್ನ ಮೇಲೆ ನಂಬಿಕೆ ಇದ್ರೆ ನನಗೆ ಓಟು ಹಾಕಿ ನನ್ನನ್ನು ಗೆಲ್ಲಿಸಿ ಎಂದು ಹೇಳಿ ಸರೋಜ ಹೋಗುತ್ತಲೇ ಆ ಮನೆಯವನು ಬಾಗಿಲು ಹಾಕೋತಾನೆ. ಇನ್ನು ಅತ್ತೆ ಸೊಸೆಯರು ಸೇರಿ ಒಂದು ಮರದ ಹತ್ರ ಬರ್ತಾರೆ. ನೋಡೆ ಸೊಸೆ, ನಾವಿಬ್ಬರು ಒಂದೇ ಮನೆಗೆ ಹೋಗೋದ್ರಿಂದ ನಮ್ಮನ್ನು ನಾವು ಬೈಕೊಳ್ಳೋರು ಆಗ್ತೀವಿ. ಮಧ್ಯದಲ್ಲಿ ಆ ಸರೋಜ ಬಂದು ಪ್ರಶಾಂತವಾಗಿ ತನ್ನ ಪ್ರಚಾರ ತಾನು ಮಾಡ್ಕೊಳ್ತಾ ಹೋಗ್ತಾಳೆ. ಅದ್ರಲ್ಲಿ ತಪ್ಪೇನಿಲ್ವಲ್ಲ ಅತ್ತೆ? ನೋಡೆ, ನಂದು ಪಾರ್ಟಿಯಿಂದ ದುಡ್ಡು ತಗೊಂಡೆ, ನೀನೇನೋ ಇನ್ನೊಂದು ಪಾರ್ಟಿಯಿಂದ ದುಡ್ಡು ತಗೊಂಡಿದ್ಯಾ. ಸರಿಯಾಗಿ ಪ್ರಚಾರ ಮಾಡದೇ ಇದ್ರೆ ಹೇಗೆ ಹೇಳು? ಅದಕ್ಕೆ ಅಂತ ನೀನು ನೀನು ಹೋದ ಜಾಗಕ್ಕೆ ನಾನ್ ಬರಲ್ಲ, ನಾನ್ ಹೋದ ಬೀದಿಗೆ ನೀನ್ ಬರ್ಬೇಡ, ಏನಂತ್ಯಾ? ಎಷ್ಟಾದ್ರೂ ಅತ್ತೆ, ಅದು ಅಲ್ಲದೆ ಬೇಡ್ಕೋತಾ ಇರೋ ಹಾಗೆ ಹೇಳ್ತಾ ಇದ್ದೀರಲ್ಲ, ಸರಿ ಬಿಡಿ, ಹಾಗೆ ನಡೆಸೋಣ ಎಂದು ಮಾತನಾಡಿಕೊಂಡು ಅತ್ತೆ ಸೊಸೆಯರಿಬ್ಬರು ಒಂದೊಂದು ದಿಕ್ಕಿಗೆ ಹೋಗಿ ಪ್ರಚಾರ ಮಾಡ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಾ ಆಟೋದಲ್ಲಿ ತಿರುಗುತ್ತಾ ಮೈಕಲ್ಲಿ ಮಾತನಾಡುತ್ತಾ ಪ್ರಚಾರ ಮಾಡುತ್ತಾ ಇದ್ದರೆ ಸೊಸೆ Anamika ಸ್ಕೂಟಿ ಮೇಲೆ ತಿರುಗುತ್ತಾ ಮೈಕಲ್ಲಿ ಪ್ರಚಾರ ಮಾಡ್ತಾ ಇರ್ತಾಳೆ. ಒಂದು ದಿನ ಒಂದು ರೋಡಿನ ಮೇಲೆ ಆಟೋದಲ್ಲಿ ಅತ್ತೆ ಶಾರದಾ, ಸ್ಕೂಟಿ ಮೇಲೆ ಸೊಸೆ Anamika ಎದುರಿಗೆ ಬರುತ್ತಾರೆ. ಅಧಿಕಾರ ಪಾರ್ಟಿನೇ ಗೆಲ್ಲಿಸ್ರಿ, ಆಪೋಸಿಷನ್ ಪಾರ್ಟಿಗೆ ನಕ್ಷತ್ರ ತೋರಿಸಿ. ಯಾರಿಗೆ ನಕ್ಷತ್ರ ತೋರಿಸ್ಬೇಕೋ, ಯಾರನ್ನ ಗೆಲ್ಲಿಸ್ಬೇಕೋ ಜನಗಳಿಗೆ, ವೋಟರ್ಗಳಿಗೆ ಗೊತ್ತು. ನಾವು ಮಧ್ಯಕ್ಕೆ ಬರಲ್ಲ, ಪ್ರೇಮಿಸ್ತೀವಿ, ನಿಮ್ಮ ಅಗತ್ಯಗಳನ್ನ ತೀರಿಸ್ತೀವಿ. ಅವರದ್ದು ಕಳ್ಳ ಪ್ರೇಮ, ಅದನ್ನು ನಂಬಿ ಮೋಸ ಹೋಗ್ಬೇಡಿ. ಅಗತ್ಯಗಳನ್ನು ತೀರಿಸ್ತೀವಿ ಅಂತ ಹೇಳ್ತಲೇ ಆಸೆ ಇಟ್ಕೋಬೇಡಿ, ಸಾಕಾದಷ್ಟು ದೋಚ್ಕೊಂಡು ಹೋಗ್ತಾರೆ ಅಂತ ಗ್ರಹಿಸಿಕೊಳ್ಳಿ. ಹಾಗೆ ಅತ್ತೆ ಸೊಸೆಯರ ಪ್ರಚಾರ ಜೋರಾಗಿ ಸಾಗುತ್ತಾ ಇರುವಾಗ ಸರೋಜ ಎತ್ತಿನ ಗಾಡಿಯಲ್ಲಿ ಬರುತ್ತಾಳೆ. ಪ್ರಜೆಗಳೇ, ನಾನೊಂದು ಹೇಳ್ತಾ ಇದ್ದೀನಿ, ಕರೆಂಟ್ ಇಲ್ದೇ ಇದ್ರು, ಬ್ಯಾಟ್ರಿ ಇಲ್ದೇ ಇದ್ರು, ಏನಾದ್ರೂ ಸಮಸ್ಯೆ ಬಂದು ನಿಂತು ಹೋಗುವ ಮೈಕಿನ ಅಗತ್ಯ ನನಗಿಲ್ಲ. ನಾನು ಬಾಯಿಂದ ಹೇಳ್ತಾ ಇದ್ದೀನಿ, ನೀವು ಕಿವಿಯಿಂದ ಕೇಳಿ. ಎಲ್ಲ ವಿಧದ ಅಭಿವೃದ್ಧಿ ನಡಿಬೇಕು ಅಂದ್ರೆ ನನ್ನನ್ನೇ ಗೆಲ್ಲಿಸಿ, ಸಮಸ್ಯೆಗಳ ಎದುರು ಹೋರಾಡಿ ಅವುಗಳನ್ನ ತಪ್ಪದೇ ತೀರಿಸ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಸರೋಜ. ಹಾಗೆ ಕೆಲವು ದಿನಕ್ಕೆ ಎಲೆಕ್ಷನ್ ಪ್ರಚಾರ ನಡೆಸುವುದು ನಿಂತು ಹೋಗುತ್ತದೆ. ಮನೆಯಲ್ಲಿ ಒಂದು ದಿನ, ನನ್ನನ್ನು ಕ್ಷಮಿಸಿ ಅತ್ತೆ, ಪ್ರಚಾರದ ಭಾಗದಿಂದ ನಿಮ್ಮನ್ನ ಕುಳ್ಳಿ ಅಂತ ದಪ್ಪ ಅಂತ ಬಹಳ ಮಾತುಗಳೇ ಅಂದೆ. ನಾನು ನಿಜಕ್ಕೂ ಪ್ರಚಾರ ಮಾಡಲ್ಲ ಅಂತಿದ್ದೆ, ಮಾವಯ್ಯನೇ ನನ್ನನ್ನ ಆಪೋಸಿಷನ್ ಪಾರ್ಟಿ ಹತ್ರಕ್ಕೆ ಕರ್ಕೊಂಡು ಹೋದ್ರು. ಹಾಗೆ ತಗೊಂಡ್ ಹೋಗಿ ಅಂತ ನಾನೇ ಹೇಳ್ದೆ ಕಣೆ ಸೊಸೆ. ಯಾಕೆ ಅತ್ತೆ ಹಾಗೆ ಮಾಡಿದ್ರೆ? ಬದ್ರು ಬಂದು ಬೈಕೊಂಡ್ವಿ ಅಲ್ಲ.
ದುಡ್ಡಿಗಾಗಿ ಸೊಸೆ ಎಂದು ಹೇಳುತ್ತಲೇ ಅತ್ತೆ ಶಾರದಾಳ ಬುದ್ಧಿವಂತಿಕೆಯನ್ನು Anamika ಮೆಚ್ಚಿಕೊಳ್ಳುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಎಲೆಕ್ಷನ್ ಪೂರ್ತಿಯಾಗುತ್ತದೆ. ರಿಸಲ್ಟ್ಸ್ಗಾಗಿ ಎದುರು ನೋಡುತ್ತಾ ಇರುತ್ತಾರೆ ಎಲ್ಲರೂ. ರೂರಲ್ ಪಾರ್ಟಿ ಅಭ್ಯರ್ಥಿ ಸುದರ್ಶನ್ ಗೆಲ್ಲಲಾರದೆ ಹೋಗುತ್ತಾನೆ. ಶಾರದಾ ದುಃಖ ಪಡುತ್ತಾಳೆ. ಹಾಗೆ ಅಪೋಸಿಷನ್ ಪಾರ್ಟಿ ಮೋಹನ್ ರಾವ್ ಕೂಡ ಸೋತು ಹೋಗುತ್ತಾನೆ. ಅವನ ಪರವಾಗಿ ಪ್ರಚಾರ ಮಾಡಿದ Anamika ಕೂಡ ದುಃಖ ಪಡುತ್ತಾಳೆ. ಆದ್ರೆ ಈ ಎಲೆಕ್ಷನ್ ಅಲ್ಲಿ ಗೆದ್ದಿದ್ದು ಯಾರು ಗೊತ್ತಾ? ಸ್ವತಂತ್ರ ಅಭ್ಯರ್ಥಿ ಸರೋಜ. ಸರೋಜ ಗೆದ್ದಿದ್ದನ್ನ ನೋಡಿ ಅತ್ತೆ ಸೊಸೆಯರಿಬ್ಬರು ಸರೋಜಳ ಹತ್ತಿರ ಹೋಗಿ ಶಾಲು ಹೊದಿಸಿ ಅಭಿನಂದಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಕಿಚನ್ ಅಲ್ಲಿ ತರಕಾರಿ ಕಟ್ ಮಾಡ್ತಾ ಇರುವ ಅತ್ತಿಗೆ ಅನಾಮಿಕಳ ಹತ್ರಕ್ಕೆ ವಿಶಾಲ್ ಬರ್ತಾನೆ. ಏನ್ ವಿಶಾಲ್ ಬಾಬು, ಏನಾದ್ರೂ ಬೇಕಾ? ಅತ್ತಿಗೆ, ಈ ದಿನ ಅವಂತಿಕಾ ಅವರ ಮನೆಗೆ ಹೋಗ್ತಾ ಇದ್ದೀರಲ್ಲ, ಅಲ್ಲಿ ನಿಮ್ಗೊಂದು ಸರ್ಪ್ರೈಸ್ ಇರುತ್ತೆ. ಅದನ್ನು ನೋಡಿ ಭಲೆ ಥ್ರಿಲ್ ಆಗಿ ಫೀಲ್ ಆಗ್ತೀರಾ. ಅದೇನು ಹೇಳ್ಬಹುದಲ್ಲ ವಿಶಾಲ್? ಅತ್ತಿಗೆ, ಹೇಳಿದ್ರೆ ಸರ್ಪ್ರೈಸ್ ಅನ್ನ ನೀವು ಮಿಸ್ ಆಗ್ತೀರಾ. ಅವಂತಿಕಾ ಮನೆಗೆ ಹೋಗಿ ಅವಂತಿಗಳನ್ನು ಭೇಟಿಯಾಗಿ ಸರ್ಪ್ರೈಸ್ ನ ಎಂಜಾಯ್ ಮಾಡಿ ಎಂದು ಹೇಳಿ ಅಲ್ಲಿಂದ ವಿಶಾಲ್ ಹೊರಟು ಹೋಗುತ್ತಾನೆ. ಆವೇಶದಿಂದ ಶಾರದಾ ಮಾತನಾಡ್ತಾ ಇದ್ರೆ ಆಕೆ ಮುಂದೆ ನಿಂತ್ಕೊಂಡ ಗಂಡ ಪ್ರಸಾದ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಮಗನಾಗಿ ನನ್ ದುಃಖನ ಜವಾಬ್ದಾರಿನ ವಿಶಾಲ್ ಅರ್ಥ ಮಾಡ್ಕೋಬೇಕಾ ಬೇಡ್ವಾ ಹೇಳಿ? ಹಾಗೆ ಕೋಲಿನ ಹಾಗೆ ನಿಂತ್ಕೊಂಡು ತಮಾಷೆ ನೋಡ್ತಾ ಇದ್ದೀರಾ? ಇಲ್ಲ ಶಾರದಾ, ನೀನು ಆವೇಶದಿಂದ ಮಾತಾಡ್ತಾ ಇದ್ರೆ ನಾನು ಅಮಾಯಕವಾಗಿ ಕೇಳ್ತಾ ಇದ್ದೀನಿ. ಆಗಲೇ ಅಲ್ವಾ ಪಾಪ ಶಾರದಾಳ ಗಂಡ ಅಂತ ಎಲ್ರು ಅಂದ್ಕೊಳ್ಳೋದು. ಒಂದು ಲೈಕ್ ಆಗ್ಲಿ ಒಂದು ಕಮೆಂಟ್ ಆಗ್ಲಿ ಹಾಕೋದು ಸಾಕು ಬಿಡಿ ಸಂಭ್ರಮ. ಏನಾದ್ರೂ ಅಂದ್ರೆ ಸಾಕು, ಗಯ್ಯಾಳಿ ನಾನು, ದಡ್ಸನವಳು, ಪೊಗರವಳು, ಅಹಂಕಾರದವಳು ಅಂತ ಹೇಳ್ಕೊಂತ ಹೋದ್ರೆ ಎಷ್ಟೋ ಮಾತು ಹೇಳ್ತಾರೆ. ಈಗ ಚಿಕ್ಕ ಮಗ ಪ್ರೇಮಿಸಿದವಳ ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡಿ ಅವನನ್ನು ಒಬ್ಬ ಗೃಹಸ್ಥನನ್ನಾಗಿ ಮಾಡೋಣ ಶಾರದಾ. ಇನ್ನು ಸುಮ್ನಿರು, ನಾನು ಬರಲ್ಲ ಅಂತ ಹೇಳ್ತಾ ಇದ್ರೆ ನಿಮ್ಗೆ ಅರ್ಥವಾಗ್ತಾ ಇಲ್ವಾ? ನೀವ್ ಹೋಗಿ ಮಾತಾಡಿ ಕಾಯ ಮಾಡ್ಕೊಂಬನ್ನಿ. ಸೊಸೆ ಇಲ್ಲದೆ ಅದು ಹುಡುಗನ ತಾಯಿ, ನೀನಿಲ್ದೆ ಹೇಗೆ ಶಾರದೆ? ಇದಳಲ್ಲ ನಿಮ್ಮ ಮುದ್ದಿನ ಸೊಸೆ ಮಗಳು ಕೂಡ. ಅದೇ ಆ ದಿಕ್ಕಿಲ್ಲದ Anamika, ಅವಳನ್ನ ಕರ್ಕೊಂಡ್ ಹೋಗಿ ಅದೇನೋ ಓಕೆ ಮಾಡ್ಕೊಂಡ್ ಬನ್ನಿ. ಇಲ್ಲಾಂದ್ರೆ ಅವನು ನಾವು ಬೇಕಂತೆ ಮಾಡಿದೀವಿ ಅಂತ ಜಗಳ ಆಡಿದ್ರು ಆಡ್ತಾನೆ. ಅವನು ಸಮಾಧಾನವಾಗಿರೋದು ನಾವು ಹಾಗೆ ಸಮಾಧಾನವಾಗಿರೋದೇ ಒಳ್ಳೇದು. ಹಾಗೆ ಕಣೆ ಶಾರದಾ, ದೊಡ್ಡ ಸೊಸೆ ಅನಾಮಿಕಳಿಗೆ ನೀನೇ ಒಂದು ಮಾತು ಹೇಳು, ಇಲ್ಲ ಅಂದ್ರೆ ಅತ್ತೆ ಹೇಳಿಲ್ವಲ್ಲ ಏನು ಮಾತನಾಡದೆ ಮೌನವಾಗಿರ್ತಾಳೆ. ಸರಿ ಕಣ್ರಿ, ನಾನು ಹೋಗಿ ಹೇಳ್ತೀನಿ, ನೀವು ರೆಡಿಯಾಗಿ. ಚಿಕ್ಕ ಮಗ ಅಂತ ಮುದ್ದು ಮಾಡಿದ್ದಕ್ಕೆ ತಪ್ಪಲ್ವಲ್ಲ. ನಾನಂದ್ರೆ ಭಯಪಡುವ ದೊಡ್ಡ ಸೊಸೆ Anamika ಯಾವಾಗ ನೋಡಿದ್ರು ನನ್ನ ಹತ್ರ ಬಂದು ಕೇಳ್ತಾಳೆ. ಇವನಿಗಾಗಿ ನೋಡು, ಮೊದಲ ಸಲ ನಾನೇ ಹೋಗಿ ಅನಾಮಿಕಳ ಹತ್ರ ಕೇಳೋ ಹಾಗಾಯ್ತು.
ಎಂದು ಹೇಳಿ ಶಾರದಾ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಡೈನಿಂಗ್ ಟೇಬಲ್ ಮೇಲೆ ನಿಂತ್ಕೊಂಡು ರಮೇಶ್ ರೆಡಿ ಆಗ್ತಾ ಇರ್ತಾನೆ. Anamika ದುಃಖದಿಂದ ನಿಂತಿರ್ತಾಳೆ. ಅನು, ಇನ್ನು ಯಾಕೆ ಯೋಚನೆ ಮಾಡ್ತಾ ಇದೀಯಾ? ಅಪ್ಪ ಅಮ್ಮನ್ ಜೊತೆ ಮಾತಾಡಿ ಒಪ್ಪಿಸ್ತೀನಿ ಅಂತ ಹೇಳಿದಾರಲ್ಲ, ನೀನು ಕೂಡ ರೆಡಿ ಆಗು. ಅತ್ತೆ ಹೇಳಿದ್ರೆ ನಾನು ರೆಡಿ ಆಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಅತ್ತೆ ಹೇಳದೆ ರೆಡಿ ಆದ್ರೆ ಇನ್ನೇನಾದ್ರೂ ಇದ್ಯಾ? ಘೋರವಾದ ದಾಳಿ ನಡೆಯುತ್ತೆ, ಆ ದಾಳಿ ತಟ್ಕೊಳ್ಳೋದು ಕಷ್ಟವಾಗುತ್ತೆ ಎಂದು Anamika ಅನ್ನುತ್ತಿರುವಾಗ ಶಾರದಾ ಅವ್ರ ಹತ್ರಕ್ಕೆ ಬರ್ತಾಳೆ. ಏನೇ ಸೊಸೆ, ಹೊರಗಡೆ ಮಗ ರೆಡಿ ಆಗ್ತಾ ಇದ್ರೆ ನೀನೇನೋ ಹಾಗೆ ನಿಂತಿದ್ಯಾ? ರೆಡಿ ಆಗ್ಬೇಕು ಅಂತ ನೀವು ಹೇಳಿಲ್ವಲ್ಲ ಅತ್ತೆ? ಹೌದಮ್ಮ, ಆಗಿನಿಂದ ನಾನು ರೆಡಿ ಆಗು ಅಂತ ಹೇಳ್ತಾ ಇದ್ರೆ ಅತ್ತೆ ಹೇಳಿಲ್ವಲ್ಲ? ಅತ್ತೆ ಹೇಳಿದ್ರೆ ನಾನು ರೆಡಿ ಆಗ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಅತ್ತೆ ಮಾತನ್ನೇ ನಾನು ಕೇಳ್ತೀನಿ ಅಂತ ನಿಂತು ಬಿಟ್ಟಿದ್ದಾಳಮ್ಮ ಎಂದು ದೊಡ್ಡ ಮಗ ರಮೇಶ್ ಹೇಳುತ್ತಲೇ ಶಾರದಳೊಳಗೆ ಅತ್ತೆ ಎನ್ನುವ ಅಹಂಕಾರ ಸ್ವಲ್ಪ ಸಮಾಧಾನವಾಗುತ್ತೆ. ಆಗ ತನ್ನಲ್ಲಿ ತಾನು, ಪರವಾಗಿಲ್ಲ, ದೊಡ್ಡ ಸೊಸೆ ನನ್ನ ಕೈಯೊಳಗೆ ಇದ್ದಾಳೆ, ಇವಳು ಹೀಗೆ ಇರ್ಬೇಕು, ಆಗಲೇ ಅಲ್ವಾ ನನಗಿಷ್ಟವಿಲ್ದಿದ್ರು ಚಿಕ್ಕ ಸೊಸೆಯಾಗಿ ಮನೆಗ್ ಬರುವ ಹುಡುಗಿ ಕೂಡ ನನಗೆ ಭಯಪಡ್ತಾ ಇರ್ತಾಳೆ, ನನ್ನ ಕೈಯಳತೆಯಲ್ಲಿ ಇರ್ತಾಳೆ ಎಂದು ಅಂದುಕೊಂಡು ಸಂತೋಷ ಪಡುತ್ತಾ ಮೇಲಕ್ಕೆ ಮಾತ್ರ ಸ್ವಲ್ಪ ಕೋಪದಿಂದ, ಏ Anamika, ತಯಾರಾಗು, ಮಗ ನೀನು ಅವರು ಅವ್ರ ಮನೆಗೆ ಹೋಗಿ ಸಂಬಂಧ ಓಕೆ ಮಾಡ್ಕೊಂಡ್ ಬನ್ನಿ. ನಾನು ಹೇಳಿದ ಹಾಗೆ ಅಲ್ಲದೆ ನೀನು ನಿನ್ ಮಾವಯ್ಯ ಸ್ವಂತ ನಿರ್ಣಯನ ತಗೋಬೇಡಿ. ಹಾಗೆ ಅತ್ತೆ, ನನ್ನ ವಾರಗಿತ್ತಿ ಹೇಗಿದ್ರು ಸರಿ ಮದ್ವೆಗೆ ಒಪ್ಕೋತೀವಿ, ಸರಿ ರೆಡಿಯಾಗಿ ಹೋಗು ಎಂದು ಹೇಳಿ ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. ಇನ್ನು ಅದು ಅವಂತಿಕಳ ಮನೆ, ಅದೇ ರೀ ವಿಶಾಲ್ ಪ್ರೇಮಿಸಿದ ಹುಡುಗಿಯ ಮನೆ. ರಮೇಶ್ ಪ್ರಸಾದ್ ಕೂತ್ಕೊಂಡಿರ್ತಾರೆ, Anamika ಪಕ್ಕದಲ್ಲಿ ನಿಂತಿರ್ತಾಳೆ. ಅವಂತಿಕಳ ತಂದೆ ಸುದರ್ಶನ್ ಒಂದು ಪೊಲೀಸ್ ಆಫೀಸರ್. ಅನಾಮಿಕಳನ್ನು ನೋಡಿ ಶಾಕ್ ಆಗ್ತಾನೆ. ಈ ಹುಡುಗಿ ಈ ಹುಡುಗಿ ನನ್ನ ದೊಡ್ಡ ಸೊಸೆರಿ, ಹೆಸರು Anamika. ಆದ್ರೂ ಯಾಕೆ ಅಷ್ಟೊಂದು ಶಾಕ್ ಆಗಿದ್ದೀರಾ? ಇದಕ್ಕೂ ಮೊದಲು ಎಲ್ಲಾದ್ರೂ ನೋಡಿದ್ರಾ? ಇಲ್ಲ ರೀ ಎಂದು ಹೇಳಿ ತನ್ನಲ್ಲಿ ತಾನು, ಚಿಕ್ಕಂದಿನಲ್ಲಿ ತಪ್ಪಿ ಹೋದ ನನ್ನ ಮಗಳಾಗಿರ್ಬೇಕು, ಈಗ ಅವರು ಅವಂತಿಗನ್ನ ನೋಡಿದ್ರೆ ಕೇಳ್ತಾರೆ, ಅನುಮಾನ ಬಾರದ ಹಾಗೆ ನಂಬಿಕೆ ಕುದುರುವ ಹಾಗೆ ಸಮಾಧಾನ ಹೇಳ್ಬೇಕು ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ ಅವರ ಹತ್ರ, ಈಗ ನೀವು ಶಾಕ್ ಆಗ್ತೀರಾ ನೋಡಿ ಅಮ್ಮ ಅವಂತಿಕಾ ಎಂದು ಕರೆಯುತ್ತಲೇ ಅವಂತಿಕಾ ಅವರ ಹತ್ರಕ್ಕೆ ಬರ್ತಾಳೆ. ಸುದರ್ಶನ್ ಹೇಳಿದ ಹಾಗೆ ಅವಂತಿಗಳನ್ನು ನೋಡಿ ಪ್ರಸಾದ್, ರಮೇಶ್, Anamika ಮೂವರು ಶಾಕ್ ಆಗ್ತಾರೆ. Anamika, ಅವಂತಿಕಾ ಇಬ್ಬರು ಒಂದೇ ತರ ಇರ್ತಾರೆ. ಅದು ಹೇಗೆ ಸಾಧ್ಯವಾಯ್ತೋ ಅಲ್ಲಿರುವ ಯಾರಿಗೂ ಅರ್ಥವಾಗೋದಿಲ್ಲ. ಎಲ್ಲರಲ್ಲಿಯೂ ಏನೋ ಒಂದು ತಿಳಿಯದ ಅಯೋಮಯ. ಆಗ ಸುದರ್ಶನ್, ಮನುಷ್ಯನನ್ನು ಹೋಲಿಸಿದ ಮನುಷ್ಯರು ಏಳು ಜನ ಇರ್ತಾರೆ ಅಂತ ದೊಡ್ಡವ್ರು ಹೇಳ್ತಾ ಇರ್ತಾರೆ. ಅನಾಮಿಕಳನ್ನು ಅವಂತಿಗಳನ್ನು ನೋಡ್ತಾ ಇದ್ರೆ ಅದು ನಿಜಾನೇ ಅನ್ನಿಸ್ತಾ ಇದೆ.
ಈಗ ಹೇಗೆ ಮತ್ತೆ? ಇನ್ನು ಹೇಗೆ ಅಂತ ಹೇಳ್ತೀರಾ ರೀ? ನನ್ನ ಹೆಂಡತಿ ಶಾರದಾ ಹೇಳಿದ ಹಾಗೆ ಆವಂತಿಕಾಗೂ ವಿಶಾಲ್ಗೂ ಮದುವೆ ಮಾಡ್ಲೇಬೇಕು ಎಂದು ಮಾತನಾಡಿಕೊಂಡು ಒಂದು ದಿನ ಒಳ್ಳೆ ಮುಹೂರ್ತ ಇಟ್ಕೊಂಡು ಶಾರದಾ ಇಲ್ಲದೆ ವಿಶಾಲ್ಗೆ ಮದುವೆ ನಡೆದು ಹೋಗುತ್ತೆ. ಮನೆಗೆ ಬಂದ ಚಿಕ್ಕ ಮಗ ವಿಶಾಲ್ ಚಿಕ್ಕ ಸೊಸೆ ಅವಂತಿಕಾಳಿಗೆ ಆರತಿ ಕೊಡೋದಿಕ್ಕೆ ಶಾರದೆ ಆರತಿ ತಟ್ಟೆ ಜೊತೆ ಬರ್ತಾಳೆ. ಅವಳಿ ಮಕ್ಕಳು ಅವಂತಿಕಾ ಅನಾಮಿಕಳನ್ನು ನೋಡಿ ಅಯೋಮಯದಲ್ಲಿ ಬೀಳ್ತಾಳೆ. ಆಗ ಶುರುವಾಗತ್ತೆ ಶಾರದಳಿಗೆ ಈ ಅವಳಿ ಮಕ್ಕಳ ಕನ್ಫ್ಯೂಷನ್. ಅಮ್ಮೋ, ಈ ಅವಳಿ ಮಕ್ಕಳ ಜೊತೆ ಹುಷಾರಾಗಿರ್ಬೇಕು, ಅವಂತಿಕಾ ಯಾರು ಅಂತ ಗುರ್ತು ಹಿಡ್ಕೊಂಡು ಚೆನ್ನಾಗಿ ನೋಡ್ಕೋಬೇಕು. ಅನಾಮಿಕಳ ಹಾಗೆ ಕೀಳಾಗಿ ನೋಡೋದಕ್ಕೆ ಆಗೋದಿಲ್ಲ. ಹಾಗೆ ನೋಡಿದ್ರೆ ತನ್ನ ಪೊಲೀಸ್ ಆಫೀಸರ್ ಅಪ್ಪಂಗೆ ಹೇಳ್ತಾಳೆ, ಕೇಸ್ ಬುಕ್ ಮಾಡಿಸ್ತಾಳೆ, ಜೈಲಿಗೆ ಹಾಕ್ತಾಳೆ, ಜಾಗೃತಿಯಾಗಿರ್ಬೇಕು ಎಂದು ಶಾರದಾ ಅಂದುಕೊಳ್ಳುತ್ತಾಳೆ. ಒಂದು ದಿನ ಕೆಲಸ ಮಾಡುತ್ತಿರುವ ಅನಾಮಿಕಳಿಗೆ ಜ್ಯೂಸ್ ತಗೊಂಡು ಬಂದು ಕೊಡ್ತಾಳೆ. ಅವಂತಿಕಾ, ಈ ಜ್ಯೂಸ್ ಕುಡಿಯಮ್ಮ. ಅತ್ತೆ, ನಾನು Anamika, ಅವಂತಿಕಾ ಅಲ್ಲ ಎಂದು ಹೇಳುತ್ತಲೇ ಆ ಜ್ಯೂಸ್ ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಮತ್ತೊಂದು ದಿನ ಲಾನ್ ನಲ್ಲಿ ಉಯ್ಯಾಲೆ ಮೇಲೆ Anamika ಕೂತಿರ್ತಾಳೆ. ಆವಂತಿಕಾ ಹೂಗಿಡಗಳಿಗೆ ನೀರ್ ಹಾಕ್ತಾ ಇರ್ತಾಳೆ. ಅದನ್ನ ನೋಡಿ ಶಾರದಾ ಸ್ವಯಂ ಆಗಿ ತನ್ನ ಕೈಯಿಂದ ಕಟ್ ಮಾಡಿದ ಫ್ರೂಟ್ಸ್ ಅನ್ನು ತೆಗೆದುಕೊಂಡು ಬಂದು ಅನಾಮಿಕಳ ಹತ್ರ ಬರ್ತಾಳೆ. ಅವಂತಿಕಾ, ಈ ಫ್ರೂಟ್ಸ್ ತಿನ್ನಮ್ಮ, ಇನ್ನು ಅಂದವಾಗಿರ್ತೀಯ. ಅತ್ತೆ, ನಾನು ಅವಂತಿಕಾ ಅಲ್ಲ, Anamika ಎಂದು ಹೇಳುತ್ತಲೇ ಬರುತ್ತಿರುವ ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಆವಂತಿಗ ವಾರಗಿತ್ತಿಯಾಗಿ ಬಂದ ಮೇಲೆ ಅನಾಮಿಕಳಲ್ಲಿ ಬದಲಾವಣೆ ಬರುತ್ತೆ. ಇಬ್ಬರು ಸೇರಿ ಜ್ಯೂಸ್ ಕುಡಿತಾ ಇದ್ರು, ಇಬ್ಬರು ಸೇರಿ ವಾಕಿಂಗ್ ಮಾಡ್ತಾ ಇದ್ರು, ಇಬ್ಬರು ಸೇರಿ ಮನೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ರು. ಅದರಿಂದ ಶಾರದಳಿಗೆ ಯಾರು ಯಾರು ಅನ್ನೋದು ಗುರುತು ಹಿಡಿಯುವ ಅವಕಾಶವಿಲ್ಲದೆ ಹೋಗುತ್ತೆ. ಹೀಗೆ ನಡೆಯುತ್ತಿರುವಾಗ ಒಂದು ದಿನ, ಅತ್ತೆ, ನಾನು ಬ್ಯೂಟಿ ಪಾರ್ಲರ್ಗೆ ಹೋಗ್ತಾ ಇದ್ದೀನಿ ಎಂದು ಅತ್ತೆಗೆ ಹೇಳಿ Anamika ಹೊರಟು ಹೋಗುತ್ತಾಳೆ. ಓಹೋ, ಬ್ಯೂಟಿ ಪಾರ್ಲರ್ಗೆ ಹೋಗ್ತಾ ಇದ್ದಾಳೆ ಅಂದ್ರೆ ಖಚಿತವಾಗಿ ಅವಂತಿಕಾ ಇರ್ತಾಳೆ, Anamika ಒಬ್ಳೆ ಸಿಕ್ಕಿದಾಳೆ, ಈಗ ಮಾಡ್ತೀನಿ ಇವಳು ವಿಷಯ ಎಂದು ಅಂದುಕೊಂಡು ಕಿಚನ್ ನಲ್ಲಿರುವ ಅವಂತಿಕಾ ಹತ್ತಿರಕ್ಕೆ ತಾನು Anamika ಅಂದುಕೊಂಡು ಹೋಗುತ್ತಾಳೆ ಶಾರದಾ. ಪೊಗರಿನಿಂದ, ಏನೇ Anamika, ಏನೇ ವಾರಗಿತ್ತಿ ಬಂದಾಗಿನಿಂದ ನನ್ ಮೇಲೆ ಶ್ರದ್ಧೆ ಕಡಿಮೆ ಆಗಿದೆ, ನಾನಂದ್ರೆ ಭಯ ಕಡಿಮೆ ಆಗಿದೆ, ಹೇಗಿದೆ ಮೈಗೆ ಎಂದು ಹೇಳುತ್ತಲೇ ಅವಂತಿಕಾ ಮಾತನ್ನು ಕೇಳಿ ಮೊದಲಿನಲ್ಲಿ ಆಶ್ಚರ್ಯ ಹೋಗುತ್ತಾಳೆ. ಆ ನಂತರ ತನ್ನಲ್ಲಿ ತಾನು, ಓಹೋ, Anamika ಅಕ್ಕ ಹೇಳಿದ್ದು ನಿಜವೇ ಅನ್ನೋ ಮಾತು, ಈ ಕಾಲದಲ್ಲಿ ಕೂಡ ಕ್ರೂಯಲ್ ಅತ್ತೆಗಳಿದ್ದಾರೆ, ನನ್ನನ್ನ ಈಗ Anamika ಅಂದ್ಕೋತಾ ಇದ್ದಾಳೆ, ನೋಡೋಣ ಯಾವ ಕೆಲ್ಸ ಮಾಡ್ತಾಳೋ ಯಾವ ಮಾತಂತಾಳೋ ಎಂದು ಮೌನವಾಗಿರುತ್ತಾಳೆ ಅವಂತಿಕಾ. ಶಾರದಾ ಮಾಡಿದ ಅಡುಗೆಯನ್ನು ಟೇಸ್ಟ್ ಮಾಡ್ತಾ, ಏನ್ ಅಡಿಗೆನೇ ಇದು, ರುಚಿ ಇಲ್ಲ ಪಚಿ ಇಲ್ಲ, ಆವಂತಿಕಾ ಬಂದಾಗಿನಿಂದ ನಿನಗೆ ಕಣ್ಣು ನೆತ್ತಿಗೇರಿದೆ. ಅವಳು ಮನೆಯಲ್ಲಿದ್ದಾಗ ನಾನು ಏನು ಅನ್ನಲಾರ್ದೆ ಹೋಗ್ತಾ ಇದ್ದೀನಿ, ಅವಳ ಡ್ಯಾಡಿ ಪೊಲೀಸ್ ಆಫೀಸರ್ ಅಲ್ವಾ, ಏನಾದ್ರೂ ಅಂದ್ರೆ ಹೋಗಿ ಅಪ್ಪಂಗ್ ಹೇಳ್ತಾಳೆ ಅಂತ ಭಯಪಡ್ತಾ ಇದ್ದೀನಿ ಎನ್ನುವ ಮಾತನ್ನು ಕೇಳ್ತಾ ಇರ್ತಾಳೆ ಅವಂತಿಕಾ. ಅನಾಮಿಕಳ ಹಾಗೆ ಭಯಪಡುವ ಹಾಗೆ ನಟಿಸ್ತಾ ಇರ್ತಾಳೆ.
ಅದು ಅತ್ತೆ ಎಂದು ಅನ್ನುತ್ತಿರುವಾಗ ಪಾತ್ರೆಗಳನ್ನೆಲ್ಲ ತೆಗೆದು ಸಿಂಕಲ್ಲಿ ಹಾಕ್ತಾ ಶಾರದಾ ಹೀಗಂತಾಳೆ, ಇದೆಲ್ಲ ನಿನ್ ಮುಖದಾಗಿದೆ, ಎಲ್ಲವನ್ನು ತೊಳಿ, ಇಲ್ಲ ಅಂದ್ರೆ ಗೊತ್ತಲ್ವಾ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾ ಇರುವಾಗ, ಆಂಟಿ ನಾನು Anamika ಅಲ್ಲ, ಆವಂತಿಕಾ. Anamika ಅಕ್ಕನ ಮೇಲೆ ಇಷ್ಟು ಕ್ರೂಯಲ್ ಆಗಿರ್ತೀರಾ, ಇದು ನಮ್ ಡ್ಯಾಡಿಗೆ ತಿಳಿದ್ರೆ ಎಂದು ಅನ್ನುತ್ತಲೇ ಶಾರದಾ ಭಯಪಟ್ಟು ಹೋಗುತ್ತಾಳೆ. ಅಲ್ಲಿಂದ ಓಡಿ ಹೋಗ್ತಾಳೆ. ಅದನ್ನು ನೋಡಿ ಆವಂತಿಕಾ ನಗುತ್ತಾಳೆ. ಒಂದು ಎರಡು ದಿನ ಕಳೆದ ನಂತರ ಚೆನ್ನಾಗಿ ಕೆಲಸ ಮಾಡಿ ಸುಸ್ತಾದ Anamika ಸೋಫಾದಲ್ಲಿ ಮಲಗಿರ್ತಾಳೆ. ಅದನ್ನು ನೋಡಿ ಶಾರದಾ ಅವಂತಿಕಾ ಅಂದ್ಕೋತಾಳೆ. ನಿಧಾನವಾಗಿ ಅನಾಮಿಕಳ ಹತ್ರ ಬಂದು, ನನ್ನನ್ನು ಕ್ಷಮಿಸು ಚಿಕ್ಕ ಸೊಸೆ, ನಾನು ನಿನ್ನನ್ ಹಾಗೆ ಭಯಪಡದೇ ಇದ್ರೆ Anamika ಸರಿಯಾಗಿ ಕೆಲಸ ಮಾಡಲ್ಲ, ಹಾಗೆ ಬೆದರಿಸ್ತೀನಿ ಹೊರತು ಇಲ್ಲಿ ವಿಷಯಗಳು ನಿಮ್ಮ ಅಪ್ಪಂಗೆ ಹೇಳೋದು ಅಷ್ಟು ಒಳ್ಳೇದಲ್ಲ, ಬೇಕು ಅಂದ್ರೆ ನಾನು ನಿಂಗೆ ಸೇವೆ ಮಾಡ್ತೀನಲ್ಲ ಎಂದು ಹೇಳಿ ಆವಂತಿಕಾ ಏನೋ ಅಂದುಕೊಂಡು ಶಾರದಾ ಅನಾಮಿಕಳ ಕಾಲನ್ನು ತಿಗ್ತಾ ಇರ್ತಾಳೆ. ಆಗಲೇ ಶಾಪಿಂಗ್ ಮಾಡಿ ಕೈಯಲ್ಲಿ ಕವರ್ ಹಿಡ್ಕೊಂಡು ಬಾಗಿಲ ಹತ್ರ ಇರುವ ಅವಂತಿಕಳನ್ನ ನೋಡುತ್ತಾಳೆ. ಶಾರದಾ ಆಶ್ಚರ್ಯ ಹೋಗುತ್ತಾಳೆ. Anamika ಕಣ್ಣು ತೆಗೆದು, ಏನಾಯ್ತು ಅತ್ತೆ ಎಂದು ಕೇಳುತ್ತಾಳೆ. ಆಗ ತನ್ನಲ್ಲಿ ತಾನು, ಅಂದ್ರೆ ಇದುವರೆಗೂ ನಾನು ಕಾಲು ತಿಕ್ಕಿದ್ದು ದೊಡ್ಡ ಸೊಸೆ ಅನಾಮಿಕಂಗ, ಅಯ್ಯೋ ಎಂತ ದಾರುಣ ನಡೆದೋಯ್ತು, ನಾನು ಕಾಲು ತಿಕ್ಕದ ವಿಷಯ ಅನಾಮಿಕಂಗೆ ಗೊತ್ತಿದೆಯೋ ಇಲ್ವೋ, ಹೇಗೆ ತಿಳ್ಕೋಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅಮಾಯಕವಾಗಿ ಮುಖವಿಟ್ಟು, ಏನಾಯ್ತು ಅತ್ತೆ, ಅವಂತಿಕ ಇಲ್ದೇ ಇರೋ ಹೊತ್ತಿಗೆ ಮನೆ ಕೆಲ್ಸ ಮಾಡಿ ತುಂಬಾ ಸುಸ್ತಾದೆ, ನಿದ್ರೆ ತುಂಬಾ ಬಂತು ಅತ್ತೆ. ಏನಿಲ್ಲ ಕಣೆ ಸೊಸೆ, ನೀನು ರೆಸ್ಟ್ ತಗೋ ಎಂದು ಹೇಳಿ ಅಲ್ಲಿಂದ ನಿಧಾನವಾಗಿ ಜಾರ್ಕೋತಾಳೆ ಶಾರದಾ. ಅವಳಿ ಸಹೋದರಿಯರಿಬ್ಬರು ಅತ್ತೆಯ ಪರಿಸ್ಥಿತಿಯನ್ನು ನೋಡಿ ನಗುತ್ತಾರೆ. ಇದು ಇಂದಿನ ಕತೆ ಅವಳಿ ಸೊಸೆಯಂದಿರು. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.